ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ 297 ಸುಳಿ ಕಿತ್ಕ್ಯಾರ ಅಧಿಕ ಇಳುವರಿ ತೆಗೆದಂಥ ರೈತರ ಹೊಲಕ್ಕೆ ನಾನು ಈಗ ಕಬ್ಬ ನೋಡಕ್ಕೆ ಬಂದನು. ಈ ಕಬ್ಬ ಕುಳಿ ಕಬ್ಬ ನೋಡ್ರಿ. ನಾ ಈ ಕಬ್ಬು ನೋಡಕ್ಕೆ ಎಲ್ಲಿ ಬಂದ ಅಂತಂತಂದ್ರೆ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ನೀನಾಳ ಗ್ರಾಮಕ್ಕೆ ಈ ಕಬ್ಬು ನೋಡಕ್ಕೆ ಬಂದನು. ಯಾಕಂತಂದ್ರೆ ಈಗ ನಮ್ಮ ರೈತರದಲ್ಲ ಇವರು ಪೈಲ ಕಬ್ಬ ಇದನ್ನು ಸಸಿ ಹಚ್ಚಿದಾರೆ. ಸಸಿ ಹಚ್ಕ್ಯಾರ ಸುಳಿ ಕಿತ್ತಾರು. ಸುಳಿ ಕಿತ್ತ ಮೇಲೆ ಇದು ಇಳುವರಿ ಹೆಂಗೆ ಬಂದೈತಿ ಮತ್ತು ಮರಿ ಹೆಂಗೆ ಹೊಡತಿ ಅನ್ನೋದನ್ನು ಸಂಪೂರ್ಣವಾಗಿ ನಾನು ರೈತ ಮಿತ್ರರಿಗೆ ನಾನು ಈ 297 ಕಬ್ಬಿನ ಬಗ್ಗೆ ಹೇಳ್ತಾನೆ. ಈಗ ನಾವು ಕಬ್ಬು ನೋಡತ್ತಲ್ಲ, ಈ ಕಬ್ಬನ್ನು ನಾನು ಹೋದ ವರ್ಷದಿಂದ ಒಂದು 3ರಿಂದ 4 ವಿಡಿಯೋ ಮಾಡಿದೆನು. ಅದನ್ನು ಹಂತ ಹಂತವಾಗಿ ನಾನು ವಿಡಿಯೋ ಮಾಡಿದೆನು. ನಂತರ ಹಂತ ಹಂತವಾಗಿ ಬೆಳವಣಿಗೆ ಯಾವ ಥರ ಆಗೈತಿ ಅನ್ನೋದನ್ನು ನಾನು ಹಿಂದಿನ ಸಂಪೂರ್ಣ ವಿಡಿಯೋ ಮಾಡಿದ್ದೇನೆ. ಈಗ ಕಬ್ಬ ಕಟಾವಾಗೈತಿ. ಕಟಾವು ಆದ್ಮೇಲೆ ಇದು 1 ಎಕರೆಗೆ ಎಷ್ಟು ಇಳುವರಿ ಬಂದೈತಿ ಮತ್ತು ಇದು ಕೂಳೆ ಯಾವ ಥರ ಕೊಡತ್ತೆ ಅನ್ನೋದನ್ನು ನನ್ನ ರೈತ ಮಿತ್ರರಿಗೆ ನಾನು ಈ 297 ಕಬ್ಬಿನ ಬಗ್ಗೆ ಮಾಹಿತಿ ಹೇಳ್ತಂತ. ಇದು ಹೋದ ಬರೀ ನಟ್ಟಿ ಹಚ್ಚಿದ ಕಬ್ಬ. ನಟ್ಟಿ ಹಚ್ಚಿದ ಕಬ್ಬ ಇದು ಪೈಲ ನಟ್ಟಿ ಹಚ್ಚಿದಾಗ ಒಂದೊಂದು ಪಾಚಿ ಹಂಗೆ ಕಾಣತಿತ್ತು. ನಂತರ ಒಂದು ತಿಂಗಳ 1.5 ತಿಂಗಳು ಬಿಟ್ಟ ಈಗ ನೋಡತ್ತಲ್ಲ ನಾವು ಈ ಕಬ್ಬನ್ನು ನಮ್ಮ ಈ ರೈತರು ಸುಳಿ ಕಿತ್ತರು. ಸುಳಿ ಯಾವ ಥರ ಅಂತಂದ್ರೆ ಇದು ತಾಯಿ ಸುಳಿ ಇರ್ತೈತಲ್ಲ, ತಾಯಿ ಸುಳಿ ಅಂತಂದ್ರೆ ತಾಯಿ ಕಬ್ಬ. ತಾಯಿ ಕಬ್ಬನ್ನು ಸುಳಿ ಕಿತ್ತರು. ಸುಳಿ ಕಿತ್ತ ಮೇಲೆ ಈ ಕಬ್ಬ ಒಂದೊಂದು ಸಸಿಗೆ 10ರಿಂದ 15 ಮರಿ ಹೊಡಿತು ನೋಡ್ರಿ. ಪೈಲ ಹಚ್ಚಿದಂಥ ಸಸಿ ಇರ್ತದ, ಸಸಿಗೆ ಅದು ಒಂದೇ ಇರ್ತೈತಿ. ನಂತರ ಅದನ್ನು ಸುಳಿ ಕಿತ್ತ ಮೇಲೆ ಕಬ್ಬ ಈ ಥರ ಮರಿ ಒಡೆದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ತದ್ರೂಪ ತೋರ್ಸತ್ತಾನ. ಇನ್ನು ಮುಂದೆ ಅದು ಸುಳಿ ಕಿತ್ತ ಮೇಲೆ ಕಬ್ಬು ಯಾವ ಥರ ಆಗೈತೆ ಅಂತ ತೋರಿಸ್ತಾನೆ ಬರ್ರಿ. ಸುಳಿ ಕಿತ್ತ ಮೇಲೆ ಕಬ್ಬ ಈ ಥರ ನೋಡಿ ಗಡ್ಡೆ ಆಗೈತಿ. ಈಗ ಒಂದೊಂದು ಕಬ್ಬಿನ ಗಡ್ಡೆ ಒಳಗನ 10ರಿಂದ 15 ಕಬ್ಬಾಗಿದಾವೆ ನೋಡತ್ತಾರಲ್ಲ. ಸುಳಿ ಕೀಳೋದ್ರಿಂದ ಏನಾಕತ್ತಪ್ಪ ಅಂತಂತಂದ್ರೆ ಪೈಲ ನಾವು ಸಸಿ ಹಚ್ಚಿದಾಗ ಅದ್ರಾಗ ಒಂದೇ ಪಾಚಿ ಇರ್ತೈತಿ, ಆಗ ತೋರಿಸಿದ್ನಲ್ಲ ಒಂದೇ ಪಾಚಿ ಇರ್ತೈತಿ. ನಂತರ ಆ ಸುಳಿ ಕಿತ್ತ ಮೇಲೆ ಒಂದು ಸಸಿಗೆ 10ರಿಂದ 15 ಮರಿ ಆಕತಿ. 10ರಿಂದ 15 ಮರಿ ಆದ್ಮೇಲೆ ಅದಕ್ಕೆ ನಾವು ಸರಿಯಾಗಿ ಲಾಲನೆ ಪೋಷಣೆ ಮಾಡಿದ್ವು ಅಂತಂದ್ರೆ ಕಬ್ಬ ಈ ಥರಾಗಿ ಕಬ್ಬು ಹಾಕದಂತ ಹೇಳ್ಕ್ಯಾರ ನಾನು ರೈತ ಮಿತ್ರಿ ನಾನು ತದ್ರೂಪ ತೋರ್ಸತನ.
ಲಾಲನೆ ಪಾಲನೆ ಏನಪ್ಪ ಅಂತಂದ್ರೆ ಸರಿಯಾಗಿ ಹದಸಿರಿ ನೀರು, ಹಸಿರಿ ಗೊಬ್ಬರ, ಆಮೇಲೆ ಹದಸಿರಿ ನಾವು ಇದಕ್ಕೆ ಪೋಷಕಾಂಶ ಕೊಟ್ಕೊಂಡು ಹೋದೆವು ಅಂತಂದ್ರೆ ಕಬ್ಬು ಈ ಥರಾಗಿ ಮರಿ ಇದ್ದಟ್ಟೆಲ್ಲ ಕಬ್ಬು ಆಕ್ಕಾವಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನಂತ. ಮತ್ತು ಈ ರೈತರು ಈ ಕಬ್ಬ ಹಾಕೋಕ್ಕಿಂತ ಮೊದಲ ಈ ಹೊಲನ ಫುಲ್ ಫಲವತ್ತತೆ ಮಾಡಿದಾರೆ. ಫಲವತ್ತತೆ ಯಾವ ಥರ ಅಂತಂತಂದ್ರೆ, ಈಗ ನೋಡತ್ತಲ್ಲ, ನಾವು ನೋಡುವಂಥ ಕಬ್ಬಿನ ಹೊಲಕ್ಕೆ ಕಬ್ಬು ಹಾಕೋಕ್ಕಿಂತ ಮೊದಲ ಇದಕ್ಕೆ ಕ್ಯಾಬೇಜ್ ಹಚ್ಚಿದ್ರು. ಕ್ಯಾಬೇಜ್ ತಕ್ಕೊಂಡು ಇದನ್ನು ಮೊಗ್ಗು ಹೊಡೆದ ಅಂತಂದ್ರೆ ಟ್ಯಾಕ್ಟರ್ ನೇಗಿಲ ಹೊಡೆದ ಒಂದು 15 ದಿನ ಬಿಟ್ಟು ಮತ್ತು ನೇಗಿಲ ಹೊಡೆದದನ್ನು ರೂಟ್ರ್ ಹೊಡೆದ ತಲಾ 1 ಎಕರೆಗೆ 5 ಟ್ರಿಪ್ ಅಂತ ಇದಕ್ಕೆ ಅಡಿಗೊಬ್ಬರ ಕಡ್ದಾರ. ಅಡಿಗೊಬ್ಬರ ಕಡ್ದಕ್ಯಾರ ಮತ್ತೊಂದು 15 ದಿನ ಬಿಟ್ಟರು. 15 ದಿವಸ ಬಿಟ್ಟ ಮೇಲೆ 4 ಫೂಟ್ ಸಾಲು ಬಿಟ್ಕ್ಯಾರ ಈ ಕಬ್ಬ ಸಸಿ ಹಚ್ಚಿದಾರ. ಸಸಿ ಹಚ್ಕ್ಯಾರ 45 ದಿವ್ಸಕ್ಕೆ ಅನ್ಕೊಡ್ದನ ಏನಾಗೈತೆ ಅಂತಂದ್ರೆ ಆ ತಾಯಿ ಕಬ್ಬಿನ ಸುಳಿ ಕಿತ್ತಾರ. ತಾಯಿ ಕಬ್ಬಿನ ಸುಳಿ ಕಿತ್ತದಕ್ಕಾಗಿ ಕಬ್ಬ ಈ ಥರ ಆಗೈತೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಇದನ್ನು ತದ್ರೂಪಮಗೆ ತೋರ್ಸತನ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತಂತಂದ್ರೆ, ನಾವು ಕಬ್ಬ ನಟಿ ಹಚ್ಚಿದ್ದಾಗಲಿ, ಆಮೇಲೆ ನಾವು ಕಬ್ಬ ತುಳಿದಾಗಲಿ, ನಾವು ಸುಳಿ ಕೀಳೋದ್ರಿಂದನ ಅಧಿಕವಾಗಿ ಇಳುವರಿ ಬರ್ತೈತಿ. ಅಧಿಕವಾಗಿ ಇಳುವರಿ ಯಾವ ಥರ ಅಂತಂತಂದ್ರೆ, ನಾವು ಸುಳಿ ಕೀಳಲ್ಲ ಅಂತಂತಂದ್ರೆ ಅದು ಹುಟ್ಟಿದಂಥ ಕಬ್ಬು, ನಾವು ತುಳಿದ ಕಬ್ಬ ಹುಟ್ಟಿದಂಥ ಕಬ್ಬ ಹುಟ್ಟಿದಷ್ಟೇ ಇರ್ತೈತಿ, ಮರಿ ಪ್ರಮಾಣ ಕಡಿಮೆ ಆಕತಿ. ಆಮೇಲೆ ನಾವು ಸಸಿ ಹಚ್ಚಿದ್ದನ್ನು ನಾವು ಅದನ್ನು ಸುಳಿ ಕೀಳಲ್ಲ ಅಂತಂತಂದ್ರೆ ಅದು ಮರಿ ಪ್ರಮಾಣ ಕಡಿಮೆ ಆಕತಿ. ಅದಕ್ಕಾಗಿ ನಾವು ಅದನ್ನು ತಾಯಿ ಕಬ್ಬಿನ ಸುಳಿ ಕೀಳೋದ್ರಿಂದನ ಇಳುವರಿ ಬಂಪರ್ ಅಂತಂತ ಕ್ಯಾರ ನಾ ಹೇಳ್ತಾನೆ. ಈಗ ಸದ್ಯ ಈ ಕಬ್ಬ ಕಟಾವಾಗೈತಿ. ಕಟಾವಾಗಿ ಒಂದು 2ರಿಂದ 3 ತಿಂಗಳಾಗೈತಿ. ಈ ಬರೀ ಇದು 1 ಎಕರೆಗೆ 65ರಿಂದ 70 ಟನ್ನ ಇಳುವರಿ ಬಂದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಈ ಕಬ್ಬಂದು ತದ್ರೂಪನ ತೋರ್ಸತನು. ಮತ್ತು ಈ ಕಬ್ಬನ್ನು ನಾನು ಒಂದು ನಾಲ್ಕೈದಾರು ವಿಡಿಯೋ ಮಾಡಿದೆನು. ಅದಕ್ಕಾಗಿ ನಾನು ಈ ಕಬ್ಬ ಕಟಾವು ಆದ ಮೇಲೆ ಹೊಳ್ಳಿ ನಾನು ಇದನ್ನು ಈ ಕಬ್ಬಿಂದು ರಿಪೀಟ್ ನಮಗೆ ವಿಡಿಯೋ ಮಾಡಿದೆನು. ಇದು ನಮ್ಮ ಬೈಲಹೊಂಗಲ ತಾಲೂಕೊಳಗನ ಈ ವರ್ಷ ಎಷ್ಟು ವಿಪರೀತ ಮಳೆ ಆದ್ರೂ ಇದು ಈ ಕಬ್ಬಿಗೆ ಯಾವ್ದು ರೋಗ ಬೀಳಲ್ಲ. ಈ ಕಬ್ಬ 1 ಎಕರೆಗೆ 65ರಿಂದ 70 ಟನ್ ಕಬ್ಬ ಇಳುವರಿ ಬಂದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಈ ಕಬ್ಬಿನ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ಹೇಳ್ತಾನೆ.
ಮತ್ತು ನಾನು ರೈತ ಮಿತ್ರನ ಇನ್ನೊಂದು ಹೇಳ್ತಂತಂದ್ರೆ, ನಾವು ಸುಳಿ ಕಿತ್ತ ಮೇಲೆ ಹೊಲ ಎಲ್ಲ ಏನಾಕತ್ತಪ್ಪ ಅಂತಂದ್ರೆ, ನಾವು ಹಚ್ಚಿದಂಥ ಕಬ್ಬೆಲ್ಲ ಮಂಡ್ರಿಕೆನ ಕಾಣ್ತಾವೆ. ಮಂಡ್ರಿಕೆ ಗತೆ ಕಂಡ್ರು ನಾವು ಯಾವ ಕಾಲಕ್ಕೂ ಹೆದರು ಕಾರಣಿಲ್ಲ. ಯಾಕಪ್ಪ ಅಂತಂತಂದ್ರೆ, ಮತ್ತು ಅದು ರಿಪೀಟ್ ನಮಗೆ ಅದು 2 ದಿವಸ ಅಂತಂದ್ರೆ ಒಂದು 15ರಿಂದ 20 ದಿವಸ ಮಟ್ಟ ಅಟ್ಟ ನಮ್ಗೆ ಅದು ಮಂಡ್ರಿಕೆ ಗತೆ ಕಾಣ್ತೈತೆ. ನಂತರ ಏನು ನಾವು ಸುಳಿ ಕಿತ್ತಿರ್ತೇವಲ್ಲ, ಅದೆಲ್ಲ ಒಂದೊಂದು ಸಸಿಗೆ ಒಂದು 10ರಿಂದ 15 ಮರಿ ಹೊಡಿತೈತೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಯಾಕಂತಂದ್ರೆ ಅದು ಮಂಡ್ರಿಕೆ ಆಗೈತೆ ಅಂತ ಕ್ಯಾರ ಯಾವ ಕಾರಣಕ್ಕೂ ಅದಕ್ಕೆ ಹೆದರು ಕಾರಣ ಇಲ್ಲ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ತದ್ರೂಪ ತೋರಿಸ್ಕ್ಯಾರ ನಾ ಈ ವಿಷಯ ಬಗ್ಗೆ ನಾ ಹೇಳ್ತೇನೆ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತಂತಂದ್ರೆ, ನಾವು ತುಳ್ದಂಥ ಕಬ್ಬಾಗಲಿ, ನಾವು ಹಚ್ಚಿದಂಥ ಕಬ್ಬಾಗಲಿ, ಅವು ಅನಾನುಕೂಲದಿಂದಾಗಿ ಕಬ್ಬ ತೆಳುವಾಕಾವು. ತೆಳು ಆದ್ರಂದ್ರೆ ಕಬ್ಬ ತೆಳುವಾಗಿದಾವೆ ಅಂತ ಹೇಳ್ಕ್ಯಾರ ನಾವು ಯಾವಾಗೂ ಹಿಂಜರಿಬಾರ್ದು. ಹಿಂಜರಿದು ಬಿಟ್ಟು ಕ್ಯಾರ ನಾವು ಅದನ್ನು ಟೈಮ್ ಸರಿಯಾಗಿ ನಾವು ಕಬ್ಬ ಸುಳಿ ಕಿತ್ತು ಅಂತಂದ್ರೆ ಈ ಥರಾಗಿ ಮರಿ ಹೊಡಿತೈತೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಈಗ ನಾವು ಹಿಂದೆ ನೋಡಿದೇವಲ್ಲ, ಆ ಕಬ್ಬೊಂದು ಕಟಾವಾಗೈತಿ. ಕಟಾವು ಆಗಿ ಈಗ ಸದ್ಯ ಒಂದು 2 ತಿಂಗಳಾಗೈತಿ. 2 ತಿಂಗಳು ಆದ್ಮೇಲೆ ಇದು ಈ ಥರಾಗಿ ಮರಿ ಹೊಡೆದೈತಿ ನೋಡಿರಿ. ಈ ಸದ್ಯ ಇದು ಒಂದು 10ರಿಂದ 12 ಮರಿ ಹೊಡೆದಂತ ಕ್ಯಾರ. ಮತ್ತು ಈ ಕಬ್ಬ ಮರಿ ಹೊಡ್ಯಾಕ ನಾವು ಮಹಾರಾಜ ಅಂತ ಕ್ಯಾರ ನಾವು ಹೇಳ್ಬೋದು. ನೋಡಿರಿ, ಪ್ರತಿಯೊಂದು ಕೋಲಿ ಐತಲ್ಲ, ಕೋಲಿ ವಿಪರೀತ ನಮಗೆ ಮರಿ ಹೊಡದಂತ ಕ್ಯಾರ ನಾ ಹೇಳ್ತಾನೆ. ಮತ್ತು ಮರಿನೂ ಹಂಗೆ ಹೊಡೆದೈತಿ. ನಂತರ ಮರಿ ಎಲ್ಲ ಫುಲ್ ದಷ್ಟಪುಷ್ಟ ಆತಂತ ಕ್ಯಾರ. ದಷ್ಟಪುಷ್ಟ ಹಂಗೈತಿ, ಫುಲ್ ಹೆಲ್ದಿನೂ ಹಂಗೈತಿ, ಮತ್ತು ಫುಲ್ ಹಸಿರು ಆತಂತ ಕ್ಯಾರ ನಮಗೆ ನೋಡಾಕ ಗುರ್ತಕತಿ. ಮತ್ತು ಈ ಕಬ್ಬು ಯಾರ್ದಪ್ಪ ಅಂತಂದ್ರೆ ನಿಗನಾಳದೊಳಗನ ಬಸವರಾಜ್ ಮಡವಾಳಪ್ಪ ಮರ್ತಾನವ್ರು ಈ ರೈತರು. ಈ ರೈತರು ಈ ಬರೀ ಈ ಕಬ್ಬನ್ನು ಅಂದ್ರೆ 297 ಕಬ್ಬನ್ನು ಒಂದು ಎಕರೆಗೆ 60ರಿಂದ 70 ಟನ್ನ ಇಳುವರಿ ತೆಗ್ದಾರಂತ ಕ್ಯಾರ ನಾನು ರೈತ ಮಿತ್ರರಿಗೆ ಹೇಳ್ತಾನೆ. ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ್ತಂತಂದ್ರೆ, ಇದು 297 ಈ ಕಬ್ಬ ಮರಿ ಹೊಡ್ಯೋಕು ಹಂಗೈತಿ, ಇಳುವರಿನೂ ಬಂಪರ್ ಐತಿ. ಮತ್ತು ಈ ಕಬ್ಬಿಗೆ ಫ್ಯಾಕ್ಟ್ರಿ ಬೇಡಿಕೆನೂ ಭಾಳ ಐತಿ. ಆಮೇಲೆ ಈ ಕಬ್ಬ ಪೈಲ ಹಚ್ಚಿದ ಕಬ್ಬು ಹಂಗೆ ಬರ್ತೈತಿ. ನಂತರ ಕೋಳಿನೂ ಬಂಪರ್ ಹೊಡಿತೈತಿ ನೋಡಿರಿ. ಮತ್ತು ಈ ಕಬ್ಬ ರೋಗರಹಿತ ತಳಿ ಐತಿ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತಂತಂದ್ರೆ, ನಮ್ಮ ಹಳೆ ಹೊರಟೆಲ್ಲ ಬಿಟ್ಟು ಇಂಥ ಹೊಸ ವೆರೈಟಿ ಕಬ್ಬು ಹಾಕಿದ್ವು ಅಂತಂತಂದ್ರೆ ನಮ್ಮ ಇಳುವರಿ ಬಂಪರ್ ಆಕದಂತ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.